Hello guys, welcome back to my YouTube channel. Guys, ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲಿ ಮಹಿಳೆಯರಿಗಾಗಿ ಕೆಲವೊಂದು ಅಡುಗೆ ಮನೆಯಲ್ಲಿ ಯೂಸ್ಫುಲ್ ಆಗುವಂತಹ ಅಡುಗೆ ಮನೆಯ ಟಿಪ್ಸ್ಗಳನ್ನು ತಂದಿದ್ದೀನಿ. ಸೊ ಟಿಪ್ಸ್ ಇಷ್ಟ ಆಗ್ತಾ ಇದ್ರೆ ವಿಡಿಯೋವನ್ನ ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋವನ್ನ ಶುರು ಮಾಡ್ತಾ ಹೋಗೋಣ. ಫಸ್ಟ್ ಬಂದು ಚಪಾತಿಯನ್ನ ಒತ್ತಿ ಒಂದರ ಮೇಲೆ ಒಂದು ಹಾಕುವಾಗ ಅದು ಅಂಟುತ್ತಿದ್ದರೆ ಹೀಗೆ ಮಾಡಿ. ಚಪಾತಿಯನ್ನು ಒತ್ತುವಾಗ ಗೋಧಿ ಹಿಟ್ಟನ್ನು ಬಳಸದೆ ಅಕ್ಕಿ ಹಿಟ್ಟನ್ನು ಬಳಸಿ ಚಪಾತಿಯನ್ನು ಒತ್ತಿ, ಆಗ ಒಂದರ ಮೇಲೆ ಒಂದು ಚಪಾತಿಯನ್ನು ಹಾಕಿದರೂ ಸಹ ಅಂಟುವುದಿಲ್ಲ. ಈರುಳ್ಳಿ ಕಟ್ ಮಾಡುವಾಗ ಕಣ್ಣಿನಲ್ಲಿ ನೀರು ಬರುತ್ತಿದ್ದರೆ ಚಾಪಿಂಗ್ ಬೋರ್ಡ್ಗೆ ಸ್ವಲ್ಪ ವಿನೆಗರ್ ಹಾಕಿ ನಂತರ ಈರುಳ್ಳಿಯನ್ನ ಕಟ್ ಮಾಡಿದರೆ ಕಣ್ಣಲ್ಲಿ ನೀರು ಬರುವುದಿಲ್ಲ. ಸ್ನಾಕ್ಸ್ಗಳಿಗೆ, ಚಾಟ್ಸ್ಗಳಿಗೆ ಮಾಡಿರುವ ಪುದೀನ ಚಟ್ನಿ ಹಸಿರಾಗಿಯೇ ಇರಬೇಕಾ? ಹಾಗಾದರೆ ಪುದೀನ ಚಟ್ನಿ ರುಬ್ಬುವಾಗ ಸ್ವಲ್ಪ ಲಿಂಬೆ ರಸ ಮತ್ತು ಉಪ್ಪು ಸೇರಿಸಿ ರುಬ್ಬಿ, ಆಗ ಚಟ್ನಿ ಹಸಿರಾಗಿಯೇ ಇರುತ್ತದೆ. ಬಟ್ಟೆ ಅಥವಾ ಸೀರೆಗಳ ಮೇಲೆ ಎಣ್ಣೆ ಬಿದ್ದಾಗ ಅದಕ್ಕೆ ಪೌಡರ್ ಹಾಕಿ ಸ್ವಲ್ಪ ಹೊತ್ತು ಇಟ್ಟು ನಂತರ ಅದನ್ನು ಒಂದು ಸ್ಪೂನ್ ಸಹಾಯದಿಂದ ತೆಗೆಯಿರಿ. ನಂತರ ಅದಕ್ಕೆ ಸ್ವಲ್ಪ ಶಾಂಪು ನೀರನ್ನ ಹಾಕಿ ಬ್ರಷ್ನಿಂದ ಚೆನ್ನಾಗಿ ಉಜ್ಜಿ ತೊಳೆಯಿರಿ. ಇದರಿಂದ ಎಲ್ಲವೂ ಸಹ ಸ್ವಚ್ಛವಾಗುತ್ತದೆ. ನೆಕ್ಸ್ಟ್, ನಿಂಬೆ ಹಣ್ಣುಗಳು ತುಂಬಾ ದಿನಗಳವರೆಗೆ ಫ್ರೆಶ್ ಆಗಿ ಇರಬೇಕು ಅಂತ ಹೇಳಿದ್ರೆ ನಿಂಬೆ ಹಣ್ಣಿಗೆ ಅಡುಗೆ ಎಣ್ಣೆ ಎಲ್ಲಾ ಕಡೆ ಹಚ್ಚಿ ನಂತರ ಅದನ್ನು ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಆಮೇಲೆ ಫ್ರಿಡ್ಜ್ನಲ್ಲಿ ಇಡಿ. ನಂತರ ಉಪಯೋಗಿಸುವಾಗ ಗಟ್ಟಿಯಾಗಿರುತ್ತದೆ. ಸೊ ಆವಾಗ ನೀವು ಇದನ್ನ ತಣ್ಣೀರಿನಲ್ಲಿ 10 ನಿಮಿಷಗಳ ಕಾಲ ಬಿಟ್ಟು ಉಪಯೋಗಿಸಿ. ಬಿಸ್ಕೆಟ್ ಪುಡಿ, ಸಣ್ಣ ಸಣ್ಣದಾಗಿ ಬಿಸ್ಕೆಟ್ ಅನ್ನ ಪುಡಿ ಮಾಡಿ ಅದಕ್ಕೆ ಸ್ವಲ್ಪ ಖಾರದ ಪುಡಿ ಅಥವಾ ಸ್ವಲ್ಪ ಬೇಕಿಂಗ್ ಸೋಡಾ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಟೊಮೆಟೊ ಕಟ್ ಮಾಡಿರುವುದಕ್ಕೆ ಹಾಕಿ ನಂತರ ಅದನ್ನ ಇಲಿ ಬರುವ ಜಾಗಕ್ಕೆ ಇಡೋದ್ರಿಂದ ಇಲಿಗಳ ಹಾವಳಿಯನ್ನ ತಪ್ಪಿಸ್ಕೊಳ್ಬಹುದು. ಬಟ್ಟೆ ಮೇಲೆ ಪೆನ್ ಕಲೆ ಆಗಿದ್ರೆ ಅದರ ಕಲೆಯನ್ನು ಸ್ವಚ್ಛ ಮಾಡಲು ಅದರ ಮೇಲೆ ಡೆಟಾಲ್ ಹಾಕಿ ಬ್ರಷ್ ನಿಂದ ಉಜ್ಜಿ ತೊಳೆಯಿರಿ, ಎಲ್ಲವೂ ಸಹ ಕ್ಲೀನ್ ಆಗುತ್ತೆ. ಸೊಳ್ಳೆಗಳು ಮನೆಯಲ್ಲಿ ಜಾಸ್ತಿ ಇದ್ದಾಗ ಸೊಳ್ಳೆ ಬತ್ತಿ ಇಲ್ಲದಿದೆ ಅಂತ ಹೇಳಿದ್ರೆ ಸೊ ದೇವರಿಗೆ ಹಚ್ಚುವ ಊದಿನ ಕಡ್ಡಿಗೆ ಸ್ವಲ್ಪ ವ್ಯಾಸ್ಲಿನ್ ಹಚ್ಚಿ ನಂತರ ಅದನ್ನು ನೀವು ಹಚ್ಚಿ ಇಡೋದ್ರಿಂದ ಸೊಳ್ಳೆಗಳ ಕಾಟ ಸ್ವಲ್ಪ ಮಟ್ಟಿಗೆ ನೀವು ತಪ್ಪಿಸ್ಕೊಳ್ಬಹುದು. ವರ್ಷ ಪೂರ್ತಿ ಹುಣಸೆ ಹಣ್ಣು ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಅದರಲ್ಲಿರುವ ಬೀಜಗಳನ್ನ ತೆಗೆದು ಅದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸಿ ಇಡಿ. ಮಣ್ಣಿನ ಮಡಿಕೆ ಕ್ರ್ಯಾಕ್ ಆಗಿರುತ್ತೆ. ಸೊ ಅದಕ್ಕೆ ನೀವು ಟೂತ್ ಪೇಸ್ಟ್ ಅನ್ನ ಹಚ್ಚಿ ಸ್ವಲ್ಪ ಹೊತ್ತು ಹಾಗೆ ಬಿಡಿ, ಒಣಗಿದ ನಂತರ ಉಪಯೋಗಿಸಿ. ಇದರಿಂದ ಕ್ರ್ಯಾಕ್ ಆಗಿರುವ ಜಾಗಕ್ಕೆ ಟೂತ್ ಪೇಸ್ಟ್ ಹೋಗಿ ಮುಚ್ಚಿಕೊಳ್ಳುತ್ತದೆ. ಇದರಿಂದ ನೀರು ಎಣ್ಣೆ ಹೊರಬರುವುದಿಲ್ಲ. ಜಾಸ್ತಿ ಪ್ರಮಾಣದಲ್ಲಿ ಬೆಳ್ಳುಳ್ಳಿ ಬೇಕಾದಾಗ ಅದರ ಸಿಪ್ಪೆ ತೆಗೆಯುವುದೇ ಒಂದು ದೊಡ್ಡ ಕೆಲಸ ಆಗಿರುತ್ತೆ. ಸೊ ಅವಾಗ ಆ ಸಮಯದಲ್ಲಿ ಬೆಳ್ಳುಳ್ಳಿಯನ್ನ ಸ್ವಲ್ಪ ಬಿಸಿ ಮಾಡಿ ನಂತರ ಸಿಪ್ಪೆಯನ್ನ ಬಿಡಿಸಿದರೆ ನಿಮಿಷದಲ್ಲಿ ಸುಲಭವಾಗಿ ಸಿಪ್ಪೆಯನ್ನ ಬಿಡಿಸಿಕೊಳ್ಳಬಹುದು. ಬಾಚಣಿಗೆಯನ್ನು ಕೆಲವೊಂದು ಸಲ ಕ್ಲೀನ್ ಮಾಡೋದಕ್ಕೆ ಆಗುವುದಿಲ್ಲ, ಹಾಗೆ ಇದು ಎಣ್ಣೆಯಿಂದ ಜಿಡ್ಡು ಆಗಿರುತ್ತದೆ. ಅದಕ್ಕೆ ಸ್ವಲ್ಪ ಪೌಡರ್ ಹಾಕಿ ಬ್ರಷ್ ನಿಂದ ಚೆನ್ನಾಗಿ ಕ್ಲೀನ್ ಮಾಡಿ ನಂತರ ನೀರಿನಿಂದ ತೊಳೆಯೋದ್ರಿಂದ ಬಾಚಣಿಗೆಯನ್ನ ಸುಲಭವಾಗಿ ಕ್ಲೀನ್ ಮಾಡ್ಕೊಳ್ಬಹುದು.
ಉಪ್ಪಿನಕಾಯಿ ಡಬ್ಬಿಯ ಮುಚ್ಚಳ ಒಳಗಿನ ಭಾಗ ಕೆಲವು ದಿನಗಳ ನಂತರ ಕಪ್ಪು ಕಪ್ಪು ಆಗಿರುತ್ತದೆ. ಅದಕ್ಕೆ ನೀವು ಅದನ್ನು ಕ್ಲೀನ್ ಮಾಡಿ ಅದರ ಮುಚ್ಚಳಕ್ಕೆ ಅಡುಗೆ ಎಣ್ಣೆಯನ್ನು ಹಚ್ಚಿ ಮುಚ್ಚಳವನ್ನು ಮುಚ್ಚಿಡುವುದರಿಂದ ಈ ಒಂದು ಕಲೆಯನ್ನು ನೀವು ತಪ್ಪಿಸ್ಕೊಳ್ಬಹುದು. ಸ್ವೀಟ್ ಬಾಕ್ಸ್ಗಳಿಗೆ ಇರುವೆಗಳು ಬರದೇ ಇರಲು ಸ್ವಲ್ಪ ವಿನೆಗರ್ ಹಚ್ಚಿ ಎಲ್ಲ ಮೇಲ್ಗಡೆಗೆ ಒರೆಸಿ ಇದರ ವಾಸನೆಗೆ ಇರುವೆಗಳು ಬರುವುದಿಲ್ಲ. ಮ್ಯಾಚ್ ಬಾಕ್ಸಿನ ಕಡ್ಡಿಗಳು ಮಳೆಗಾಲ ಚಳಿಗಾಲಕ್ಕೆ ಉರಿ ಹತ್ತುವುದಿಲ್ಲ ಅಂತ ಹೇಳಿದ್ರೆ ಕಡ್ಡಿಗಳು ಮೆತ್ತಗಾಗುತ್ತೆ. ಆವಾಗ ನೀವು ಮ್ಯಾಚ್ ಬಾಕ್ಸ್ ಒಳಗಡೆ ಚಾಕ್ ಪೀಸ್ ಕಟ್ ಮಾಡಿ ಇಡಿ. ಹಾಗೆ ಕಡ್ಡಿಗಳಿರುವ ಜಾಗಕ್ಕೆ ಅದರ ಮುಖಕ್ಕೆ ಹಚ್ಚುವಂತಹ ಪೌಡರ್ ಅನ್ನ ನೀವು ಹಾಕಿಡೋದ್ರಿಂದ ಕಡ್ಡಿಗಳು ಮೆತ್ತಗಾಗುವುದಿಲ್ಲ. ದೋಸೆ ತವಾವನ್ನು ಕ್ಲೀನ್ ಮಾಡಲು ಅಥವಾ ದೋಸೆ ಸರಿಯಾಗಿ ಬರದೇ ಇದ್ದಾಗ ಅದಕ್ಕೆ ಉಪ್ಪು 1 ಟೀ ಸ್ಪೂನ್ ಹಾಕಿ ಒಂದು ಲಿಂಬೆ ಹಣ್ಣನ್ನು ಕಟ್ ಮಾಡಿ ಎಲ್ಲ ಕಡೆ ಚೆನ್ನಾಗಿ ಉಜ್ಜಿ ಗ್ಯಾಸ್ ಹಚ್ಚಿ ಅದಕ್ಕೆ ಅಂಟಿರುವ ಜಿಡ್ಡು ಎಲ್ಲ ಕ್ಲೀನ್ ಆಗುತ್ತದೆ. ನಂತರ ತಣ್ಣಗಾದ ಮೇಲೆ ಚೆನ್ನಾಗಿ ನೀವು ತೊಳೆಯಿರಿ. ಅಡುಗೆ ಮನೆಯ ಗೋಡೆ ಮೇಲಿನ ಎಣ್ಣೆ ಕಲೆಗಳು ತೆಗೆಯಲು ಟೂತ್ ಪೇಸ್ಟ್ ಅನ್ನು ಕಲೆಯ ಮೇಲೆ ಹಚ್ಚಿ 5 ನಿಮಿಷ ಬಿಟ್ಟು ನಂತರ ತೊಳೆದರೆ ಕಲೆಗಳು ಮಾಯವಾಗುತ್ತೆ. ಕಾಫಿ ಅಥವಾ ಚಹಾ ಸೋಸುವ ಜಾಲರಿಯನ್ನು 2 ನಿಮಿಷ ಬಿಸಿ ನೀರಿನಲ್ಲಿ ಮುಳುಗಿಸಿ ಇಡುವುದರಿಂದ ಸಣ್ಣ ಸಣ್ಣ ರಂಧ್ರಗಳಿರುವ ಚಹಾ ಅಥವಾ ಕಾಫಿ ಪುಡಿ ಸ್ವಚ್ಛಗಳಾಗುತ್ತದೆ. 1 tea spoon baking soda, 1 tea spoon powder ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಟಿಶ್ಯೂ ಪೇಪರ್ನಲ್ಲಿ ಹಾಕಿ ಅದನ್ನು ಪಾಕೆಟ್ ಥರ ಮಾಡಿ ಸ್ವಲ್ಪ ಅದಕ್ಕೆ ರಬ್ಬರ್ ಬ್ಯಾಂಡನ್ನು ಸೇರಿಸಿ ಸೇಫ್ಟಿ ಪಿನ್ನಿನಿಂದ ಎಲ್ಲ ಕಡೆ ಚುಚ್ಚಿ ಜಿರಳೆಗಳು ಬರುವ ಜಾಗದಲ್ಲಿ ಅದನ್ನು ಇಡಿ. ಪರ್ಸ್ ಬಟ್ಟೆ ಇಡುವ ಜಾಗದಲ್ಲಿ ಇಡುವುದರಿಂದ ಜಿರಳೆಗಳ ಹಾವಳಿಯನ್ನು ನೀವು ತಪ್ಪಿಸ್ಕೊಳ್ಬಹುದು. ಕೊಬ್ಬರಿಯನ್ನು ತೆಂಗಿನ ಚಿಪ್ಪಿನಿಂದ ಬೇರ್ಪಡಿಸುವ ಸುಲಭವಾದ ವಿಧಾನ ಅಂತ ಹೇಳಿದ್ರೆ, ತೆಂಗಿನಕಾಯಿಯನ್ನು ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಗ್ಯಾಸ್ ಉರಿ ಚೆನ್ನಾಗಿ ಕಾಯಿಸಿ ನಂತರ ಅದರ ಮೇಲೆ ನಿಧಾನವಾಗಿ ಲಟ್ಟಣಿಗೆಯಿಂದ ಅಥವಾ ಕಲ್ಲಿನಿಂದ ಒಡೆದರೆ ಅದು ಬೇರ್ಪಡಿಸುತ್ತದೆ. ಸಾಂಬಾರಿಗೆ ಉಪ್ಪು ಹೆಚ್ಚಾಗಿ ಬಿಟ್ಟರೆ ತೆಂಗಿನ ಹಾಲನ್ನು ಸೇರಿಸುವುದರಿಂದ ಉಪ್ಪಿನ ಅಂಶ ಕಡಿಮೆಯಾಗುತ್ತದೆ ಮತ್ತು ರುಚಿ ಕೂಡ ಹೆಚ್ಚಾಗುತ್ತದೆ. ಬೆಂಡೆಕಾಯಿ ಪಲ್ಯ ಮಾಡುವ ಮೊದಲು ಬೆಂಡೆಕಾಯಿಗೆ ಸ್ವಲ್ಪ ನಿಂಬೆ ರಸ ಅಥವಾ ಹುಣಸೆ ಹಣ್ಣಿನ ರಸವನ್ನು ಸೇರಿಸಿ ಹುರಿದು ನಂತರ ಪಲ್ಯ ಮಾಡಿ. ಈ ರೀತಿ ಮಾಡುವುದರಿಂದ ಬೆಂಡೆಕಾಯಿ ಅಂಟಿಲ್ಲದೆ ಗರಿಗರಿಯಾಗಿರುತ್ತದೆ. ದಿಢೀರ್ ಮೊಸರು ಬೇಕಾದಲ್ಲಿ ಒಂದು ಲೋಟ ಬೆಚ್ಚಗಿನ ಹಾಲಿಗೆ 1 ಟೀ ಸ್ಪೂನಷ್ಟು ಮೊಸರನ್ನ ಹಾಕಿ ಬಿಸಿ ಇರುವ ಕುಕ್ಕರ್ನಲ್ಲಿ ಇಟ್ಟು ಮುಚ್ಚಳ ಮುಚ್ಚಿ 3 ಗಂಟೆಯವರೆಗೆ ಹಾಗೆ ಇಡಿ. ಸಿಹಿ ಸಿಹಿಯಾದ ಮೊಸರು ಇವಾಗ ರೆಡಿಯಾಗಿರುತ್ತೆ. ಕರಿಯುವ ಎಣ್ಣೆಗೆ ಸ್ವಲ್ಪ ಉಪ್ಪು ಚಿಮುಕಿಸಿದರೆ ಎಣ್ಣೆ ಸಿಡಿಯುವುದಿಲ್ಲ. ಕರಿದ ಪದಾರ್ಥಗಳನ್ನು ಬಾಣಲೆಯಿಂದ ತೆಗೆದು ನಂತರ ಒಂದು ಕಾಗದದ ಮೇಲೆ ಹರಡಿದರೆ ಎಣ್ಣೆ ಹೆಚ್ಚಾಗಿ ಉಳಿಯುವುದಿಲ್ಲ. ಯಾವುದೇ ಸಿಹಿ ಅಡುಗೆಗೆ ಒಂದು ಚಿಟಿಕೆ ಉಪ್ಪು ಹಾಕಿದರೆ ಹೆಚ್ಚು ರುಚಿಯಾಗಿರುತ್ತದೆ. ಬಿರಿಯಾನಿಯನ್ನು ತಯಾರಿಸುವಾಗ ಅದಕ್ಕೆ ಕೆಲವು ಹನಿಗಳಷ್ಟು ನಿಂಬೆಹಣ್ಣಿನ ರಸ ಹಾಕಿದರೆ ಬಿರಿಯಾನಿ ಗಟ್ಟಿಯಾಗಿರದೆ ಮೆದುವಾಗಿ ತಯಾರಾಗುತ್ತದೆ.
ದೋಸೆ ಮಾಡುವ ಮುನ್ನ ತವಾದ ಮೇಲೆ ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಉಜ್ಜಿ ನಂತರ ದೋಸೆ ಮಾಡಿದರೆ ದೋಸೆಗಳು ಉತ್ತಮ ರುಚಿಯೊಂದಿಗೆ ಗರಿಗರಿಯಾಗಿರುತ್ತವೆ. ಚಪಾತಿ ವಿಭಿನ್ನವಾಗಿರಬೇಕೆಂದರೆ ಗೋಧಿ ಹಿಟ್ಟಿನೊಂದಿಗೆ ಒಂದು ಬಾಳೆಹಣ್ಣು, ಒಂದು ಚಮಚದಷ್ಟು ಮೊಸರು ಹಾಗೂ ಬಿಸಿ ನೀರನ್ನು ಹಾಕಿ ನಾದಿ ಕಲಸಬೇಕು. ಹೀಗೆ ತಯಾರಾದ ಹಿಟ್ಟಿನಲ್ಲಿ ಚಪಾತಿ ಮಾಡಿದರೆ ಅದು ಬಹಳ ಮೃದುವಾಗಿ ಮತ್ತು ರುಚಿಕರವಾಗಿರುತ್ತದೆ. ಪೋಷಕಾಂಶ ಮತ್ತು ಕಬ್ಬಿಣಾಂಶಗಳು ಹೆಚ್ಚಾಗಿರುವ ಬೀಟ್ರೂಟ್ ಅನ್ನು ಎಲ್ಲ ವಯಸ್ಸಿನವರು ನಿಯಮಿತವಾಗಿ ಸೇವಿಸುವುದು ಆರೋಗ್ಯಕ್ಕೆ ಒಳ್ಳೆಯದು. ಬಾತ್ರೂಮ್ ಮತ್ತು ಕಿಚನ್ ಡ್ರೈನ್ ವಾಸನೆ ಬರುತ್ತಿದ್ದರೆ ಅದನ್ನು ಕ್ಲೀನ್ ಮಾಡಲು ನಿಂಬೆಹಣ್ಣನ್ನು ಕಟ್ ಮಾಡಿ ಅದರ ರಸವನ್ನು ಬಾತ್ರೂಮ್ ಮತ್ತು ಕಿಚನ್ ಡ್ರೈನ್ಗೆ ಹಾಕಿ ನೋಡಿ, ಬೇಗ ಕ್ಲೀನ್ ಆಗುತ್ತದೆ, ಒಳ್ಳೆಯ ಸ್ಮೆಲ್ ಕೂಡ ಬರುತ್ತದೆ. ಚಾಕು, ಇಕ್ಕಳಿಕೆ, ಕಟಲರಿಗೆ ಈ ಥರಕ್ಕೆ ಸಂಬಂಧಪಟ್ಟಂತಹ ವಸ್ತುಗಳನ್ನು ಕ್ಲೀನ್ ಮಾಡಲು ಒಂದು ಪಾತ್ರೆಗೆ ವಿಮ್ ಲಿಕ್ವಿಡ್, ಅಡುಗೆ ಸೋಡಾ, ಬಿಸಿ ನೀರು ಹಾಕಿ ಅದರಲ್ಲಿ ಎಲ್ಲ ವಸ್ತುಗಳನ್ನು ನೆನೆಯಲು ಬಿಟ್ಟು ಅರ್ಧ ಗಂಟೆ ನಂತರ ಬ್ರಷ್ನಿಂದ ಕ್ಲೀನ್ ಮಾಡೋದ್ರಿಂದ ಕಲೆಗಳು ಸಹ ಈಸಿಯಾಗಿ ಕ್ಲೀನ್ ಆಗುತ್ತೆ. ಪೆನ್ನಿನ ಕ್ಯಾಪ್ಗಳನ್ನು ಬಟ್ಟೆ ಒಣಗಿಸಲು ಉಪಯೋಗಿಸಬಹುದು. ಸ್ವಲ್ಪ ಕೋಲ್ಗೇಟ್, ಡೆಟಾಲ್, ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮನೆಯಲ್ಲಿರುವ ಯಾವುದಾದರೂ ಬಿಸ್ಕೆಟ್ ತೆಗೆದುಕೊಂಡು ಅದರ ಮೇಲೆ ಹಾಕಿ ನಂತರ ಮತ್ತೊಂದು ಬಿಸ್ಕೆಟ್ ಮುಚ್ಚಿ ಇಲಿ ಬರುವ ಜಾಗಕ್ಕೆ ಇಡಿ. ಇದನ್ನು ತಿಂದ ಇಲಿಗಳ ಗಂಟಲು ಕಟ್ಟಿ ಉಸಿರಾಡಲು ಆಗದೆ ಸತ್ತು ಹೋಗುತ್ತದೆ. ಕೈಗೆ ಸಿಕ್ಕದಷ್ಟು ಚಿಕ್ಕದಾದ ಸಾಬೂನಿನ ತುಂಡುಗಳನ್ನು ಬಟ್ಟೆ ಒಗೆಯುವ ಮುನ್ನ ಬಿಸಿ ನೀರಿನಲ್ಲಿ ಹಾಕಿ ಕರಗಿಸಿ ಅದರಲ್ಲಿ ಬಟ್ಟೆಗಳನ್ನು ನೆನೆಸಿಟ್ಟರೆ ಬಟ್ಟೆಗಳು ಫಳಫಳನೆ ಹೊಳೆಯುತ್ತದೆ, ಸಾಬೂನು ಸಹ ವ್ಯರ್ಥವಾಗುವುದಿಲ್ಲ. ಅಕ್ಕಿ ಹಾಕಿಡುವ ಪಾತ್ರೆ ಅಥವಾ ಡಬ್ಬಿಗಳಲ್ಲಿ ಸ್ವಲ್ಪ ಬೇವಿನ ಎಲೆಗಳನ್ನು ಹಾಕಿಟ್ಟರೆ ಯಾವುದೇ ಕೀಟವು ಹತ್ತಿರ ಬರುವುದಿಲ್ಲ. ಫ್ರಿಡ್ಜ್ ಒಳಗಿನಿಂದ ವಾಸನೆ ಬರುತ್ತಿದ್ದರೆ ಒಂದು ಡಬ್ಬಿಯಲ್ಲಿ ಅಡುಗೆ ಸೋಡಾವನ್ನು ಹಾಕಿ ಮುಚ್ಚಳವನ್ನು ತೆಗೆದು ಫ್ರಿಡ್ಜ್ನಲ್ಲಿ ಇಡಿ. ಇದರಿಂದಾಗಿ ಫ್ರಿಡ್ಜ್ನಲ್ಲಿ ಬರುವ ದುರ್ವಾಸನೆಯನ್ನು ತಡೆಗಟ್ಟಬಹುದು. ಅಲ್ಲದೆ ಒಂದು ಆಹಾರ ಪದಾರ್ಥ ವಾಸನೆ ಇನ್ನೊಂದು ಆಹಾರ ಪದಾರ್ಥಕ್ಕೆ ಹರಡುವುದನ್ನು ಸಹ ಈ ವಿಧಾನದಿಂದ ತಡೆಯಬಹುದು. ಕೆಲವು ದಿನಗಳ ನಂತರ ಅಡುಗೆ ಸೋಡಾವನ್ನು ಬದಲಾಯಿಸಬೇಕು. ಆಲೂಗೆಡ್ಡೆ ಬೇಯಿಸಿದ ನೀರಿನಿಂದ ಬೆಳ್ಳಿ ಮತ್ತು ಇತರ ಪಾತ್ರೆಗಳನ್ನು ತೊಳೆದರೆ ಸ್ವಚ್ಛವಾಗುತ್ತದೆ. ಫ್ರಿಡ್ಜ್ನಲ್ಲಿ ಇಟ್ಟ ತರಕಾರಿಗಳು ಫ್ರೆಶ್ ಆಗಿರಲು ಒಂದು ಡಬ್ಬದಲ್ಲಿ ತರಕಾರಿಗಳನ್ನು ಹಾಕಿ ಮೇಲೆ ಕೆಳಗೆ ಎರಡು ಕಡೆಯೂ ಟಿಶ್ಯೂ ಪೇಪರನ್ನು ಹಾಕಿ ಇಟ್ಟರೆ ತರಕಾರಿಗಳು ಫ್ರೆಶ್ ಆಗಿರುತ್ತವೆ. ಫ್ರಿಡ್ಜ್ನಲ್ಲಿಟ್ಟ ನಿಂಬೆಹಣ್ಣು ಗಟ್ಟಿಯಾಗಿದ್ದರೆ ಅದರ ರಸ ಸಂಪೂರ್ಣ ಬಿಡುವುದಿಲ್ಲ. ರಸ ಸಂಪೂರ್ಣವಾಗಿ ಬಿಡಲು ಬಿಸಿ ನೀರಿನಲ್ಲಿ 5 ನಿಮಿಷ ಮುಳುಗಿಸಿ ಇಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.